ಕೆಲವೊಬ್ರು ಟ್ಯಾಕ್ಸ್ನಿಂದ ಸೇವ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ದುಡ್ಡನ್ನು ಉಳಿತಾಯ ಮಾಡ್ಬೋದು, ಬರೀ ಬರ್ತಿರೋ ಸಂಬಳದಲ್ಲಿ ಅರ್ಧ ಅದಕ್ಕೆ ಹೋಗ್ತಿದೆ ಅಂದಾಗ ಒಂದಷ್ಟು ಲೋನ್ಗಳನ್ನು ಮಾಡಿಸ್ಕೊಳ್ತಾರೆ, ಹೋಮ್ ಲೋನ್, ಈ ಥರ ಗೋಲ್ಡ್ ಲೋನ್, ಈ ಥರದ್ದೆಲ್ಲ. ಇದು ಎಷ್ಟು ಎಕ್ಸೆಂಪ್ಷನ್ ಇದೆ ಅಂತ, ಅಂದರೆ ಒಂದು ಎಕ್ಸೆಂಪ್ಷನ್ನ ಅಥವಾ ಇಲ್ಲ ಒಂದು ಹಣನ ಸೇವ್ ಮಾಡ್ಕೊಳ್ಳೋಕೆ ಒಂದು ದಾರಿನ?
ವ್ಯಾಪಾರಕ್ಕೋಸ್ಕರ ಸಾಲ ತಗೊಂಡ್ರೆ ಎಷ್ಟು ಬಡ್ಡಿ ಕಟ್ತಿರೋ ಅಷ್ಟು ಎಕ್ಸಮ್ಟೆಡ್. ಪರ್ಸನಲ್ಗೋಸ್ಕರ ಮನೆ ಸಾಲಕ್ಕೆ ಎಕ್ಸಮ್ಟೆಡ್. ಬಟ್ ಇದರಲ್ಲಿ ಮಾಪನ ನಾವು ಮಾಡ್ಕೋಬೇಕಾಗಿರೋದು, ಬ್ಯಾಂಕ್ನವ್ರು ನೋಡೋದು, ನಿಮ್ಮ ನಿವ್ವಳ ಸಂಬಳದಲ್ಲಿ 35%ರಿಂದ 40% ಮೇಲೆ EMI ಇರಬಾರ್ದು ಅಂತ. ಈಗ ನನಗೊಂದು, ನೀವಾಗಲೇ ಯೋಚನೆ ಮಾಡ್ತಾಯಿದ್ದೀರಾ,
ಇರ್ಬೋದೇನೋ ಅಂತ.
ನನಗೊಂದು ಲಕ್ಷ ರೂಪಾಯಿ ಸಂಬಳ ಬರ್ತಾಯಿದೆ ಅಂದರೆ TDS ಎಲ್ಲ ಹೋಗಿ ನನ್ನ ಕೈಗೆ ಒಂದು 80,000ನೋ 75,000 ಸಿಗ್ತದೆ ಅಂದರೆ 7 4 28, 28,000ದವರೆಗೂ ನಾನು EMI ಕಟ್ಟುವಷ್ಟು ಸಾಲ ಸಿಗತ್ತೆ. ಅದಕ್ಕೆ ಕಡಿಮೆ. ಈಗ ನನಗೆ ಯಾರೂ ಸಾಲ ಕೊಡೋಲ್ಲ, ನಿಮಗೆ ಕೊಡ್ತಾರೆ. ಯಾಕೆಂದರೆ ನಂಗೆ ವಯಸ್ಸಾಗೋಗಿದೆ, ನಿಮಗೆ ಕೊಡ್ತಾರೆ. ಆ ರೀತಿ ವಯಸ್ಸು ಅನುಗುಣವಾಗಿ ಮನೆಯವರು ಮಿಕ್ಕಿದ್ದ ಇನ್ಕಮ್, ಗಂಡ ಹೆಂಡತಿ ಇನ್ಕಮ್ ಸೇರಿಸಿ, ವ್ಯಾಪಾರದ ಇನ್ಕಮ್ ಸೇರಿಸಿ, ಅದರ್ ಇನ್ಕಮ್ ಸೇರಿಸಿ. ಈಗ ಇದು ಡೈರೆಕ್ಟ್ ಟ್ಯಾಕ್ಸ್ ಬಗ್ಗೆ ನಾವು ಮಾತಾಡಿದ್ದು. ಈಗ ನಮಗೆ ಸಮಸ್ಯೆ ಸಮಾಜದಲ್ಲಿರೋದು GST ಬಗ್ಗೆ. GSTಲಿ ಈ ರೀತಿ ಯಾವ ಎಕ್ಸಮ್ಷನು ಇಲ್ಲ, ವಸ್ತುಗೆ ಎಕ್ಸಮ್ಷನ್ ಇದೆ. ಯಾಕೆಂದರೆ GST ಪರೋಕ್ಷ ತೆರಿಗೆ. ಬಿಸ್ಕೆಟ್ ಮಾರಿದ್ರೆ 5%, ಬಟ್ಟೆ ಮಾರಿದ್ರೆ 1000ಕ್ಕಿಂತ ಮೇಲೆ ಮಾರಿದ್ರೆ ಇಷ್ಟು, ಕಡಿಮೆ ಮಾಡಿದ್ರೆ 5%, ಮೆಡಿಸಿನ್ಸ್ಗೆ 5%, ಕೆಲವು ಮೆಡಿಸಿನ್ಗೆ 18% ಮಾರಾಟದ ಮೇಲೆ. ಕೆಲವು exempted, life saving goods exempted, mask exempted, ಆ ಥರ ಇರುತ್ತೆ. ಅದರ ಪ್ರಕಾರ ತೆರಿಗೆ ವಸೂಲಿ ಮಾಡಿ.
ಸರ್, ಈಗ ಅಂದರೆ NRIs ಇರ್ತಾರಲ್ಲ, ಅವರು ಬಂದಾಗ ಅವರಿಗೆ ಅನ್ವಯ ಆಗುವಂತಹ ಟ್ಯಾಕ್ಸ್ ನಿಯಮಗಳೇನು ಅಂತ?
NRIಗಳು ಬಂದು ಇನ್ವೆಸ್ಟ್ ಮಾಡೋದು ಮೇಲ್ನೋಟಕ್ಕೆ ಬಹಳ ಡೀಟೈಲಾಗಿ ಹೇಳೋದಕ್ಕಾಗೋದಿಲ್ಲ. ಭಾರತದಲ್ಲಿ ಬಂದು ಇನ್ವೆಸ್ಟ್ ಮಾಡಿ ಸಂಪಾದನೆ ಮಾಡಿದ್ರೆ ಹೊರದೇಶಕ್ಕೆ ವಾಪಸ್ ಕಳಿಸುವಂಥ ಹಣ ಕಾನೂನು ಒಂದಿದೆ. ಬಟ್ ಇಲ್ಲಿ ಸಂಪಾದನೆ ಮಾಡಿದ ದುಡ್ಡು ಮೇಲೆ ತೆರಿಗೆ.